ಕೆಲವೊಬ್ಬರ ಅದೃಷ್ಟ ಹೇಗಿರುತ್ತೆ ಅಂದ್ರೆ ಅವರು ಕೇಳದೇನೆ ಎಲ್ಲ ಸಿಗುತ್ತೆ. ಆದರೆ ಇನ್ನು ಕೆಲವರಿಗೆ ಯಾವುದೂ ಕೂಡ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದರೆ ಸತತ ಪ್ರಯತ್ನವಿದ್ರೆ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಟೀಂ ಇಂಡಿಯಾದ ಈ ಮಾಜಿ ಆಟಗಾರನೇ ಬೆಸ್ಟ್ ಎಕ್ಸಾಂಪಲ್. ಅದೃಷ್ಟ ಯಾವಾಗ ಬೇಕಾದರೂ ಬರಬಹುದು, ಬಂದಾಗ ಅದನ್ನ ಉಪಯೋಗಿಸಿಕೊಂಡು ಮುನ್ನುಗ್ಗೋದು ಹೇಗೆ ಅನ್ನೋದು ಗೊತ್ತಿರಬೇಕು. ನಾವು ಹೇಳ್ತಾ ಇರೋದು ಯುವರಾಜ್ ಸಿಂಗ್ ಅವರ ಬಗ್ಗೆ. ಯುವರಾಜ್ ಸಿಂಗ್ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಆರು ಬಾಲ್ಗೆ ಆರು ಸಿಕ್ಸ್ ಸಿಡಿಸಿ ವಿಶ್ವ ದಾಖಲೆ ಬರೆದ ಆಟಗಾರ. ಧೋನಿ ನಾಯಕತ್ವದಲ್ಲಿ ಭಾರತ ಗೆದ್ದ ಎರಡು ವಿಶ್ವಕಪ್ಗಳ ಹೀರೋ. ಬ್ಯಾಟಿಂಗ್ ಅಷ್ಟೇ ಅಲ್ಲ, ಖತರ್ನಾಕ್ ಫೀಲ್ಡಿಂಗ್, ಬೌಲಿಂಗ್ ಮೂಲಕವೂ ಟೀಂ ಇಂಡಿಯಾದ ಗೆಲುವಿನಲ್ಲಿ ಯುವಿ ಮಿಂಚಿದ್ರು. ಹತ್ತೊಂಬತ್ತು ವರ್ಷಗಳ ಕ್ರಿಕೆಟ್ ಕರಿಯರ್ನಲ್ಲಿ ಈ ಪಂಜಾಬ್ ಪುತ್ತರ್ ಹಲವು ದಾಖಲೆಗಳನ್ನ ಬರೆದಿದ್ದಾರೆ. ಆದರೆ ಅದೊಂದು ಕೊರಗು ಮಾತ್ರ ಯುವಿಯನ್ನ ಕಾಡುತ್ತಲೇ ಇತ್ತು. ಆ ಕೊರಗು ಈಗ ನೀಗಿದೆ. ಹೌದು, ಯುವರಾಜ್ ಸಿಂಗ್ ನಾಯಕತ್ವದಲ್ಲಿ ಭಾರತ ಡಬ್ಲ್ಯೂ ಸಿ ಎಲ್ ಕಪ್ ಗೆದ್ದಿದೆ. World Championship of Legends T twenty ಟೂರ್ನಿಯಲ್ಲಿ ಭಾರತ ಕಪ್ ಎತ್ತಿ ಹಿಡಿದಿದೆ. ಫೈನಲ್ನಲ್ಲಿ ಬದ್ಧ ವೈರಿ ಪಾಕಿಸ್ತಾನದ ಮಾಜಿ ಆಟಗಾರರ ತಂಡವನ್ನ ಮಣಿಸಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದೆ. ಇದರೊಂದಿಗೆ ನಾಯಕನಾಗಿ ಭಾರತ ತಂಡವನ್ನ ಮುನ್ನಡೆಸಬೇಕು, ಕಪ್ ಗೆದ್ಕೊಡಬೇಕು ಅನ್ನುವ ಕನಸು ನನಸಾಗಿದೆ. ಎರಡು ಸಾವಿರದ ಏಳರ ಏಕದಿನ ವಿಶ್ವಕಪ್ ಸೋಲಿನ ನಂತರ ರಾಹುಲ್ ದ್ರಾವಿಡ್ ತಂಡದ ನಾಯಕತ್ವಕ್ಕೆ ರಾಜೀನಾಮೆ ನೀಡಿದ್ರು. ಟಿ ಟ್ವೆಂಟಿ ವಿಶ್ವಕಪ್ ಆಡಲು ಯುವ ಆಟಗಾರರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಬಿಸಿಸಿಐ ಹೊಸ ನಾಯಕನ ಹುಡುಕಾಟದಲ್ಲಿತ್ತು. ಆಗ ಕ್ಯಾಪ್ಟನ್ಸಿಗೆ ಮೊದಲು ಟವಲ್ ಹಾಕಿದ್ದೆ ಯುವರಾಜ್ ಸಿಂಗ್. ತಂಡದಲ್ಲಿ ಸೀನಿಯರ್ ಪ್ಲೇಯರ್ ಆಗಿದ್ರಿಂದ ತಮಗೆ ನಾಯಕತ್ವ ಸಿಕ್ಕೇ ಸಿಗುತ್ತೆ ಅಂತ ಯುವಿ ಅಂದುಕೊಂಡಿದ್ರು. ಆದರೆ ಸೆಲೆಕ್ಟರ್ಸ್ ಮಾತ್ರ ಧೋನಿಗೆ ಪಟ್ಟ ಕಟ್ಟಿದ್ರು. ಇದರಿಂದ ಯುವಿ ನಿರಾಸೆ ಅನುಭವಿಸಿದ್ರು. ಆದ್ರೆ ಈ ಬೇಸರವನ್ನ ಯುವಿ ಆಟದ ಮೇಲೆ ಯಾವತ್ತೂ ಕೂಡ ತೋರಿಸಲೇ ಇಲ್ಲ. ಆಟದಲ್ಲಿ ಅದೇ ಸಿಂಹಗರ್ಜನೆ ಮುಂದುವರೆದಿತ್ತು. ಹೌದು, ತಂಡದ ನಾಯಕತ್ವ ಸಿಗದ ಬೇಸರವನ್ನ ಯುವಿ ಆಟದ ಮೇಲೆ ತೋರಿಸಲಿಲ್ಲ. ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಜಬರ್ದಸ್ತ್ ಪ್ರದರ್ಶನ ನೀಡಿದ್ರು. ಲೀಗ್ ಸ್ಟೇಜ್ನಲ್ಲಿ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಆರು ಬಾಲ್ಗೆ ಆರು ಸಿಕ್ಸ್ ಸಿಡಿಸಿ ಇತಿಹಾಸ ನಿರ್ಮಿಸಿದ್ರು. ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ನಲ್ಲಿ ಕೇವಲ ಮೂವತ್ತು ಎಸೆತಗಳಲ್ಲಿ ಎಪ್ಪತ್ತು ರನ್ ಬಾರಿಸಿದ್ರು. ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಸಮರದಲ್ಲಿ ಆಲ್ರೌಂಡರ್ ಆಟವಾಡಿ ಸರಣಿ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿದ್ರು. ಯುವರಾಜ್ ಸಿಂಗ್ ನಾಯಕತ್ವದಲ್ಲಿ ಭಾರತ ಡಬ್ಲ್ಯೂ ಸಿ ಎಲ್ ಕಪ್ ಗೆದ್ದಿದ್ದಕ್ಕೆ ಇರ್ಫಾನ್ ಪಠಾನ್ ಫುಲ್ ಖುಷಿಯಾಗಿದ್ದಾರೆ. ನಾಯಕನಾಗಿ ಈ ಗೆಲುವಿಗೆ ಯುವಿ ಅರ್ಹರಾಗಿದ್ದಾರೆ ಅಂತ ಪಠಾನ್ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಒಟ್ನಲ್ಲಿ ಹಾಲಿಯಾಗಿದ್ದಾಗ ಸಾಧಿಸಲು ಸಾಧ್ಯವಾಗದ್ದನ್ನ ಮಾಜಿಯಾದ ಮೇಲೆ ಯುವಿ ಸಾಧಿಸಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿ, ಟಿ ಟ್ವೆಂಟಿ ವಿಶ್ವಕಪ್, ಏಕದಿನ ವಿಶ್ವಕಪ್, ನಂತರ ಡಬ್ಲ್ಯೂ ಸಿ ಎಲ್ ಕಪ್ಗೆ ಮುತ್ತಿಕ್ಕಿದ್ದಾರೆ. ಮತ್ತೊಂದು ಕಡೆ ಭಾರತಕ್ಕೆ ಟ್ರೋಫಿಗಳ ಮೇಲೆ ಟ್ರೋಫಿ ಬಂದು ಬಿಟ್ಟಿದೆ.
ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಟ್ರೋಫಿಗೂ ಕೂಡ ಭಾರತೀಯ ಅಭಿಮಾನಿಗಳು ತುಂಬಾ ವರ್ಷ ಕಾದಿದ್ರು. ಈ ಟ್ರೋಫಿ ಬಳಿಕ ಜಿಂಬಾಬ್ವೆಯಲ್ಲಿ ಹೊಸ ಹುಡುಗರು ಮತ್ತೊಂದು ಟ್ರೋಫಿ ಗೆದ್ದು ಬಿಟ್ರು. ಮೊದಲ ಪಂದ್ಯದಲ್ಲಿ ಮಂಕಾಗಿದ್ದ ಜೂನಿಯರ್ಸ್ ಮುಂದಿನ ಎಲ್ಲಾ ಪಂದ್ಯವನ್ನ ಗೆಲ್ಲುವ ಮೂಲಕ ಸೀರೀಸ್ ಗೆದ್ದು ಬಿಟ್ರು. ಇದರ ಬಳಿಕ ನಮ್ಮ ಲೆಜೆಂಡ್ಗಳು ನಾವೇನು ಕಡಿಮೆ ಇಲ್ಲ ಅಂತ ಲೆಜೆಂಡ್ ಚಾಂಪಿಯನ್ಶಿಪ್ ಅನ್ನ ಗೆದ್ದು ಬೀಗಿದ್ದಾರೆ. ಅದು ಕೂಡ ಫೈನಲ್ನಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿದು ಚಾಂಪಿಯನ್ಸ್ ಆಗಿದ್ದಾರೆ. ಈ ಫೈನಲ್ ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ನೆನಪಿಸುವಂತಿತ್ತು. ಅದೇನೇ ಇರಲಿ, ಭಾರತಕ್ಕೆ ಈ ಬಾರಿ ಅದೃಷ್ಟದ ವರ್ಷ ಅನ್ಸುತ್ತೆ. ಈ ವಿಜಯ ಯಾತ್ರೆ ಹೀಗೆ ಮುಂದುವರಿಯಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ಭಾರತದ ಈ ಗೆಲುವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.